ನಿರ್ಮಲಾನಂದ ಸ್ವಾಮೀಜಿಯವರಿಗೆ Dharmasthala ದಲ್ಲಿ ಹೆಣ ಹೂತ ವಿಷಯಕ್ಕೆ ಸಂಬಂಧಪಟ್ಟಂತೆ ಚಿನ್ನಯ್ಯ ಮೊದಲೇ ತಿಳಿಸಿದ್ದಾನೆಂಬುದು ಕಂಡುಬಂದಿದೆ. Dharmasthala ದಲ್ಲಿ ನೂರಾರು ಶವಗಳನ್ನು ಹೂತಿಟ್ಟಿದ್ದೇನೆ, ಸೌಜನ್ಯಳ ಬಾಡಿಯನ್ನು ಸಹ ತೋಡಿನ ಪಕ್ಕದಲ್ಲಿ ಎಸೆಯಲಿಕ್ಕೆ ಹೇಳಿದಾಗ ನಾನು ಎಸೆದು ಬಂದಿದ್ದೇನೆ ಎಂಬುದನ್ನು ಸಹ ಸವಿವರವಾಗಿ ಸ್ವಾಮೀಜಿಗೆ ತಿಳಿಸಿದ್ದಾರೆ ಎಂಬುದು ಕಂಡುಬರುತ್ತಿದೆ. ಮಹೇಶ್ ಶೆಟ್ಟಿ ತಿಮರೋಡಿ, ಗಿರೀಶ್ ಮಟ್ಟಣ್ಣನವರು ಚಿನ್ನಯ್ಯನು ಪ್ರಬಲ ಸಮುದಾಯದ ಸ್ವಾಮೀಜಿಯ ಹತ್ತಿರ ಈ ಎಲ್ಲ ವಿಚಾರವನ್ನು ಹೇಳಿಕೊಂಡಿದ್ದಾನೆ ಎಂಬುದನ್ನು ಹೇಳಿರುವುದು ನಾವು ಹಲವಾರು ಬಾರಿ ಕೇಳಿದ್ದೇವೆ.
ಚಿನ್ನಯ್ಯನು ಯಾವ ಸ್ವಾಮೀಜಿ ಹತ್ತಿರ ಹೇಳಿದ್ದಾನೆ, ಮಾತನಾಡಿದ್ದಾನೆ ಎಂಬುದು ಸ್ಪಷ್ಟವಾಗಿ ಈಗ ಗೋಚರವಾಗಿದೆ.
ನಿರ್ಮಲಾನಂದ ಸ್ವಾಮೀಜಿಯವರು ಸಹ ಚಿನ್ನಯ್ಯನಿಗೆ ಈ ವಿಚಾರವಾಗಿ ನೀನು ಹೋರಾಡು, ಸತ್ಯಕ್ಕೆ ಜಯ ಸಿಕ್ಕುತ್ತದೆ ಎಂಬುದನ್ನು ಹೇಳಿದ್ದರು. ಹಾಗೆಯೇ ಸಿದ್ದರಾಮಯ್ಯನ ಹತ್ತಿರ ನಾನು ಮಾತನಾಡುತ್ತೇನೆ, SIT ತನಿಖೆ ಮಾಡಲಿಕ್ಕೆ, SITಯನ್ನು ರಚಿಸಲಿಕ್ಕೆ ನಾನು ಸರ್ಕಾರಕ್ಕೆ ಶಿಫಾರಸು ಮಾಡುತ್ತೇನೆ ಎಂಬುದನ್ನು ಸಹ ಹೇಳಿದ್ದರು. SIT ಅವರು ಸೌಜನ್ಯ ಪರ ಹೋರಾಟಗಾರರಿಗೆ 10ನೇ ಬಾರಿ ನೋಟಿಸ್ ಕೊಟ್ಟಿದ್ದರಿಂದ ಹೈಕೋರ್ಟ್ ಮೆಟ್ಟಿಲೇರಿದ್ದರು.
SIT ನಡೆಯ ಬಗ್ಗೆ ಹೈಕೋರ್ಟ್ನಲ್ಲಿ ವಾದವಿವಾದಗಳನ್ನು ಮಾಡುವಾಗ ಸೌಜನ್ಯ ಪರ ಹೋರಾಟಗಾರರಿಗೆ ಯಾಕೆ ಇಷ್ಟೊಂದು ಬಾರಿ ನೋಟಿಸ್ ಕೊಟ್ಟಿದ್ದೀರಿ, ಎಲ್ಲರಿಗೂ ಹೀಗೆ ನೋಟಿಸ್ ಕೊಡುತ್ತೀರಾ ಎಂಬುದಾಗಿ ಹೈಕೋರ್ಟ್ ನ್ಯಾಯಮೂರ್ತಿಗಳು ಸರ್ಕಾರದ ಪರ ವಕೀಲರನ್ನು ಪ್ರಶ್ನಿಸಿದಾಗ ಹೌದು ಎಂದು ಹೇಳಿದ್ದರು.
ಮಹೇಶ್ ಶೆಟ್ಟಿ ತಿಮರೋಡಿ, ಗಿರೀಶ್ ಮಟ್ಟಣ್ಣ, ಚಿನ್ನಯ್ಯ ನಿರ್ಮಲಾನಂದ ಸ್ವಾಮೀಜಿಯವರನ್ನು ಭೇಟಿಯಾಗಿದ್ದಾರೆ. ನಿರ್ಮಲಾನಂದ ಸ್ವಾಮೀಜಿಯವರಿಗೂ ಸಹ ನೋಟಿಸ್ ನೀಡುತ್ತೀರಾ, ವಿಚಾರಣೆ ಮಾಡುತ್ತೀರಾ ಎಂಬ ಪ್ರಶ್ನೆಗಳು ಸಹ ಎದ್ದವು. ಅದೇನೇ ಆಗಲಿ, ಚಿನ್ನಯ್ಯ ನಿರ್ಮಲಾನಂದ ಸ್ವಾಮೀಜಿಗಳ ಹತ್ತಿರನೇ ಹೇಳಿಕೊಂಡಿದ್ದಾನೆ ಎಂಬುದು ಜಗತ್ ಜಾಹೀರಾಗಿದೆ.
ಇಲ್ಲೊಂದು ವಿಚಾರ ಎಲ್ರಿಗೂ ಮೂಡಬಹುದು. ಒಕ್ಕಲಿಗ ಸಮುದಾಯದವರಾದ DK Shivakumar ಅವರು Dharmasthala ವಿಚಾರದಲ್ಲಿ ಸಾಫ್ಟ್ ಆಗಿದ್ದಾರಲ್ಲ ಎಂಬುದು.
ಸೌಜನ್ಯಳ ವಿಚಾರದಲ್ಲಿ ನಿರ್ಮಲಾನಂದ ಸ್ವಾಮೀಜಿಯವರು ಹುಸಿ ಭರವಸೆ ಕೊಟ್ರ ಚಿನ್ನಯ್ಯನಿಗೆ? SIT ನಡೆಯ ಬಗ್ಗೆ ಹೈಕೋರ್ಟ್ಗೆ ಅರ್ಜಿ ಹಾಕಿರುವ ಸಮುದಾಯ ಒಂದು ಕಡೆ ಆದರೆ, SITಯ ಪರವಾಗಿ ಇರುವ ಸಮುದಾಯ ಇನ್ನೊಂದು ಕಡೆ. ಅದೇನೇ ಆಗಿರಲಿ, ಚಿನ್ನಯ್ಯ ನಿರ್ಮಲಾನಂದ ಸ್ವಾಮೀಜಿಯವರನ್ನು ಭೇಟಿಯಾಗಿರುವ ವಿಚಾರವನ್ನು ಸ್ವಾಮೀಜಿಗಳೇ ಸ್ಪಷ್ಟಪಡಿಸಬೇಕು. ಚಿನ್ನಯ್ಯ, ಮಹೇಶ್ ಶೆಟ್ಟಿ ತಿಮರೋಡಿ, ಗಿರೀಶ್ ಮಟ್ಟಣ್ಣ ಸ್ವಾಮೀಜಿಗಳನ್ನು ಎಲ್ಲಿ ಭೇಟಿಯಾಗಿದ್ರು, ಯಾವಾಗ ಭೇಟಿಯಾಗಿದ್ರು, ಈ ವಿಚಾರವನ್ನು ಸ್ವಾಮೀಜಿಯ ಬಾಯಿಗಳಿಂದ ಕೇಳಿದಾಗಲೇ ಒಂದು ಅರ್ಥ. ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ನ ಕ್ಲಿಕ್ ಮಾಡಿ.